ನಂದು ಓದಾಗ ಆದದ. ಕ್ಯಾ ಬೋಲ್?
ಚಿಲ್ಲಾವ್ ಮತ್, ಚಿಲ್ಲಾವ್ ಮತ್. ನೋಡ್ರಿ, ಹೊಸ ಕರ್ಲ್ಸ್ ಮಷೀನ್ ಬಂದದ, नया वाला मशीन है, तो मेरे ऊपर ही ट्रायल किया जा रहा है. हाँ Renu जी, मेरे ऊपर ही और क्या.
और खुद का सामान पे खुद बैठा है।
ಇದು ಓಪನ್ ಮಾಡೇ ತೋರಿಸ್ತದ.
Open delivery.
ನೋಡಿ ಫ್ರೆಂಡ್ಸ್, ಈಗ ಮಸ್ತ್ ಅನ್ನತ್ತ ಬಿಸಿ ಬಿಸಿ ಅನ್ನ ರೆಡಿ ಆಗ್ಯದ. ತೊ ಬರ್ರೀಗ ಊಟ ಮಾಡ. ಇದಕ್ಕೆ ಇದಕ್ಕೆ ये वाला ಹ್ಮ್, इधर यहाँ.
ನೋಡಿ ಮಮ್ಮಿಗೆ ಬಟ್ಟೆ.
ಎಲ್ಲರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ನಾಗ ಏನೇನಾಗ್ತದ, ಏನು ಏನು ಸುದ್ದಿ ಅಂತ ಕೇಸಿಂದ್ರ ನೋಡಾಮಿ. ಯಾಕೆ ಇಟ್ಟು ಕಟಬಟ್ ಮಾಡ್ಲಕತ್ತಿ? ಸಾಲಿ ಹೋಗೋದ, ಏಳು, ರೆಡಿ ಆಗಿ ಹೇಳು ಹೇಳು.
पानी तो गर्म हो गया।
ನೀರು ಗರಂ ಆಗ್ಲಕತ್ತದ್ಯೋ ಮುಖ. ಬೆಳಗ್ಗೆನ ಬರೀ ಮುಖ ತೊಳಸ್ಲತ್ತಿ ನೋಡ್ರಿ ಫ್ರೆಂಡ್ಸ್. ಮಧ್ಯಾಹ್ನ ಬಂದ್ಮೇಕೆ ಸ್ನಾನ ಮಾಡತ್ತಾರ. ಚಳಿ ಸ್ಟಾರ್ಟ್ ಆಗ್ಬಿಟ್ಟದ. ಚಿಕ್ಕು ಮತ್ತು ಪಪ್ಪ ಇಬ್ರು ಹೋಗ್ಬಿಟ್ಟಾರ. ಇಲ್ಲಿ ನೋಡ್ರಿ, ಹಾಸಿಗೆ ಇಷ್ಟು ತೆಗಿಬೇಕು ನಾನು. ಇಷ್ಟು ಕೆಲಸ ಅವ ರೀ, ನಾ ಏನು ಹೇಳಿರಿ. ನೀ ಶಿವನ್ನೇ ಮೇಕಪ್ ಮಾಡಿ ಸಾಮಾನು ಎತ್ತಿ ಇಲ್ಲಿ ವಾಷಿಂಗ್ ಮಷಿನ್ ಮ್ಯಾಗ ಇಟ್ಬಿಟ್ಟೆ ನೋಡ್ರಿ ನಾನು. ಒಂದಿಷ್ಟು ಸೀರೆ ಅವೆಲ್ಲ ಒಗಿಬೇಕು. ನೀನು ಅರ್ಧ ಬಟ್ಟಿ ಎಲ್ಲ ಮಡ್ಚಿಟ್ಟು, ಅರ್ಧ ಬಟ್ಟಿ ಹಿಂಗೆ ಕೂತಾವ ನೋಡ್ರಿ. ಈಗ ಅಲ್ಲಿದಲ್ಲಿ ಅರ್ಧ ಅರ್ಧ ಕೆಲಸ ಆಗಿ ಹೋಗ್ಬಿಟ್ಟವ. ಭಾಂಡ ಮಾತ್ರ ತೊಳೆದಾಗಿಲ್ರಿ. ಈಗ ಇಲ್ಲಿಸ್ ಭಾಂಡೆ ಅವ, ಪ್ಲಸ್ ಇಲ್ಲಿಸ್ ಭಾಂಡೆ ಅವ. ಕಟ್ಟಿ ಅಷ್ಟೇ ಸಾಫ್ ಮಾಡ್ಕೊಂಡು ನಾ ಏನು ಮಾಡೀನಿ ಅಂದ್ರೆ ಶೀರಾ ಮಾಡಿದ್ರಿ ಫ್ರೆಂಡ್ಸ್. ತಲಿಗೆ ಖಾಲಿ ಶೀರಾ ಅಲ್ರಿ, ಈ ಶೀರಾ ಈಗ ಹೋಗಿ ಹೊಂಟದಲ್ರಿ. ಈಗ ಹೆಂಗೆ ಹೊಂಟದ ನೋಡ್ರಿ ಹುಡುಗಿ. ಸೊ ಇದು ಶಿರಾ ಮಾಡ್ಕೇಸಿಂದ ಕೊಟ್ಟಿನಿ. ಎಲ್ಲ ನೀರು ಗೀರೆಲ್ಲ ತುಂಬಿ ಮಾಡ್ಕೇಸಿ ಇಟ್ಟಿನಿ. ಮೋಟರ್ ಚಾಲು ಮಾಡ್ಕೇಸಿಂದ ಮುಂಜಾನೆ ಹಿಡಿದು ಜಲ್ದಿ ಜಲ್ದಿ ಎಲ್ಲ ಮಾಡ್ಕೊಂಡು ಲೇಟ್ ಐತೆ ಹೇಳಕ. ಮುಂಜಾನೆ ಎದ್ರೆ ನೆಗಡಿ ಸ್ಟಾರ್ಟ್ ಆಗ್ತದ್ರಿ ನಂಗೆ. ಚಂತನ ಚಂದ ಇರ್ತೀನಿ ನೋಡಿರಿ. ಮಿಕ್ಕನ್ ಸಲುವಾಗಿ ಈಗ ನೀರು ಇಟ್ಟಿನಿ ಗರಂ ಮಾಡ್ಲಕ್ಕ, ಮುಖ ತಕೋಕ. ಇಷ್ಟು ಬೋಗ್ಣಿ ಗಿಗ್ಣಿ ಎಲ್ಲ ತೊಳಿಲಿಕ್ಕೆ ಅವ ನೋಡ್ರಿ. ಅವನಿಗೆ ನೀರು ಕೊಟ್ಟು ಇಷ್ಟು ಪಾಲ ಮನೆ ಸಾಫ್ ಮಾಡಿ ಆಮ್ಯಾಗ ಭಾಂಡ ತೊಳಿತೀನಿ. ನಂಗೆ ಮನೆ ಗತ್ ಅನ್ಸ್ಲಾಗತ್ತದ. ಮಿಕ್ಕು ಹೇಳಮ್ಮ, ಏಮ ಹೇಳು. ಏ ರಾಜ್ಕುಮಾರ, ಹೇಳಪ್ಪ, ಹೇಳು.
ಮಮ್ಮಿಗೆ ಗೋಧಿ ಗರಂ ಮಾಡತ್ತಿದಾಳ.
ಹ್ಞೂ, ಮರ್ಚಿ ಮಾಡಿ ಇಡ್ಬೇಕಲ್ರಿ, ಹೌದಿಲ್ಲ? ಜಲ್ದಿ ಜಲ್ದಿ.
Hi, good morning.
Good morning. Shivanya ನೋಡ್ರಿ, ತಲೆ ಬಾಚ್ಲತ್ತಿದ. ಬಾಚದೈತು ತಲಿ. ಇಬ್ರು ಹೋತಾರ ಸಾಲಿಗೆ, ಮಿಕ್ಕು ವಿತ್ ಶಿವನ್ಯ. ಏಲೆ देखा, हम्म, अच्छी लग रही है ना? मैं दिखाऊंगी.
ಮಮ್ಮಿನ ಸಲ ಆ್ಯಪಲ್ ಕಟ್ ಮಾಡತ್ತಾಳ.
ಹ್ಮ್ ಮಿಕ್ಕಣ್ಣನ ಸಲುವಾಗ ಆ್ಯಪಲ್ ನಾಷ್ಟ ರೀ ಒಂದಿದೆ. ಏನು ಮಿಕ್ಕು?
ಹ್ಞೂ.
ಹ್ಞೂ, ಅದು ಶೀರಾ ವಿತ್ ಇದು.
ಹ್ಞೂ.
ಹ್ಞೂ, ಮತ್ತು ಮಧ್ಯಾಹ್ನ ಮಾಡ್ತೀನಿ ಎಲ್ಲ ಚಂದ.
ಹ್ಞೂ. ಹ್ಞೂ.
ಈಗ ನಂಗೆ ಜಗ್ಗಿ ಕೆಲಸ ಅವ. ಜಿಮ್ ಹೋಲೇ ಬ್ಯಾಡ ಅಲ್ಲತ್ತೀನಿ. ರೇಣುದಿ ಫೋನ್ ಮ್ಯಾಗ ಫೋನ್ ಮಾಡ್ಲತ್ತ. ನಾ ಮೆಸೇಜ್ ಹಾಕಿನ ಅಂದ್ರೆ ಇದು ಹಿಂಗೆ ತಿನ್ನು ಮಮ್ಮ. ಹ್ಞೂ, ಹೇಳಿ.
ನೋಡ್ರಿ, ಈಗ ನಾನು ಮುಖ ಅದು ತಕೊಂಡು ಫ್ರೆಶ್ ಅಪ್ ಆಗೀನಿ. ಗರಂ ನೀರು ಕುಡಿದು ಸರ್ ಗ್ಲಾಸ್ ಇಟ್ಟಿನಿ. ಇಷ್ಟು ಹಾಸಿಗೆದು ಜಾಡ್ಸ್ಕೊಂಡು ಮಾಡ್ಕೊಂಡು ಹಾಸಿಗೆದು ಮಡಚಿ ಎಲ್ಲ ಸಾಮಾನೆಲ್ಲ ಒತ್ತಾಟಿಟ್ಟಿನಿ. ಬಟ್ ಕಸ ಗುಡ್ಸಿಲ್ರಿ. ಮನೆಗೆ ಬಂದ್ಮ್ಯಾಗ ಕಸ ಗುಡಿಸಿ, ಮನೆ ಒರೆಸಿ, ಸ್ನಾನ ಮಾಡಿ ಆಮೇಲೆ ಕ್ಲಾಸಿಗೆ ಹೋಗ್ತೀನಿ ನೋಡ್ರಿ. ಮತ್ತು ಮಧ್ಯಾಹ್ನ ಏನಾರೇ ಮಾಡೋದೈತಿ, ಇದು ಕ್ಲಾಸಿಗೆ ಹೋಗ್ಬಾರ್ದು, ಮನೆಗಿಂದೆಲ್ಲ ಕೆಲಸ ಮಾಡ್ಬೇಕಂದ್ರೆ ರೇಣುದೆಲ್ಲ ತ ಸುಮ್ ಗಪ್ಪ ಅಪ್ಪ, ನಾನು ನಮ್ಮ ಮನೆಗಿಂದೆಲ್ಲ ಕೆಲಸ ಬಿಟ್ಟು ಬಂದೀನಿ ಅಂತಂದರು. ಇದಕ್ಕೋ ಒಟ್ಟ ಒಲ್ಲ ಅನ್ಸ್ಲತ್ತ ಜಿಮ್ಮಿಗೆ ಹೋಗ್ಲಕ್ಕ. ಬಟ್ ಹೋಗ್ಬೇಕು, ಹೋದಿಲ್ಲ ಬಿಡಬಾರ್ದು.
ನೋಡ್ರಿ ಫ್ರೆಂಡ್ಸ್, ನಾ ಹೋಗಿದ್ದೆ ಜಿಮ್ಮಿಗೆ. ಸೊ ರೇಣುಜಿ ಈಗ ಅವ್ರ ಜೊತೆ ಫುಲ್ ಮಜಾಕ್ ಮಾಡತ್ತಿದ್ದೆ. ಸ್ವರ್ಗಿದಲ್ಲಿ ಯಾಕ ನೀ ಜಿಮ್ ಮಾಡಿ ಮಾಡಿ ಅಂತ ಕೆಸಿನ. ತೋ ನೋಡ್ರಿ, ಜಿಮ್ನಾಗೂ ಯಾಕೋ ನನ್ ಜಾಸ್ತಿ ಮನಸ್ಸು ಹತ್ತಲಿಲ್ಲ ರೀ. ಒಂದು ಸ್ವಲ್ಪ ಹೊತ್ತೆ ಜಿಮ್ಮೆ ಮಾಡಿದೆ. ಬಟ್ ವಿಡಿಯೋ ಅದು ನಾನು ಏನು ಜಾಸ್ತಿ ಮಾಡಲಿಲ್ಲ. ಸುಮ್ಮ ನಾರ್ಮಲಾಗಿ ಇಬ್ಬರು ಕಲ್ತ್ ಕೇಸಿನ ಜಿಮ್ ಮಾಡ್ಲತ್ತಿದ್ವಿ. ಸಿಟ್ಟನು ಅಷ್ಟೇ ಹೊಂಟಿತ್ರಿ. ಯಾಕ ಏನು ಅಂತ ಕೇಸಿಂದ್ರ ಏನು ಹೇಳ್ರಪ್ಪ, ಹೋದಿಲ್ಲ. ಇಲ್ಲೇನು ಹಿಂದೇನು ಹುಡುಗಿ ನೋಡತ್ತಿಲ್ಲ, ಚಾಕ್ಲೇಟ್ ಕಲರ್ ಟೀ ಶರ್ಟ್ ಆಕಿ. ಆಕಿ ಯಾರು ಹೇಳ ಅಂತಂದ್ರೆ ಹಿಮಾಂಶುನ್ ಫ್ರೆಂಡ್ ಹೇಳಾರಿ ಆಕಿ. ಫ್ರೆಂಡ್ ಅಂದ್ರೆ ತಿಳ್ಕೊರಿ ಏನಂತ ಗೆಸಿನ, ಓಕೆನಾ? ಇಪ್ಪತ್ನಾಲ್ಕು ಗಂಟೆ ಅಕ್ಕಿ ಜೊತೆನೇ ಇರ್ತಾನೆ ರೀ, ಯಾರಿಗೂ ಕಲ್ಸಲ್ಲ. ತಲೆ ಖರಾಬ್ ಆಗಲ್ಲ ಏನು ಹೇಳ್ರಿ ನೀವು.
ನೋಡ್ರಿ, ಒಂದೇ ಬ್ರೆಡ್ ಅದ, ಅದಕ್ಕೆ ಒಂದು ತತ್ತಿ ಹಾಕಿಸಿದಕ್ಕೆ ಏನು ಮಾಡೀನಿ ಅಂದ್ರೆ ಈಗ ಆಮ್ಲೆಟ್ ಮಾಡ್ಕೊಂಡೆ ನೋಡ್ರಿ, ಬ್ರೆಡ್ ಆಮ್ಲೆಟ್. ಜಿಮ್ಮಿಗೆ ಹೋಗಿ ಬಂದೆ ನಾನು. ಒಂದೇ ಬ್ರೆಡ್ ಅವ, ನಾ ಬ್ರೆಡ್ ಅವ ಅಂತ ತಿಕ್ಕೊಂಡು ಈ ತಳ ಹೋಗೋದಾಗಲ್ಲ ನನಗೆ. ಬರ್ರಿ ನಾಷ್ಟ ಮಾಡಮಿ. ಚಳಿ ಭಾಳ ಸ್ಟಾರ್ಟ್ ಆಗ್ಯದಪ್ಪ. ಮೂಗು ಬಂಗ ಆಕ. ಬಂದೀನಿ, ಕಸ ಗುಡಿಸ್ಕೊಂಡಿನಿ, ಆಮ್ಲೆಟ್ ಹಾಕೀನಿ, ತಿಲ್ಲತ್ತೀನಿ. ನೀರು ಗರಂ ಮಾಡಕ್ಕಿಟ್ಟೆ, ನೀರು ಗರಂ ಆಗತ್ತನ. ಆಮ್ಲೆಟ್ ತಿಂದು ಒಂದಿಷ್ಟು ಫೋನಿನ ಕೆಲಸ ಮಾಡಿಕೊಂಡು ನಾನು ಮುಗಿಸ್ಕೊಂಡು ಆಮೇಲೆ ಸಕ್ಷಮ ಭಾರತಿ ಹೋತ್ನು. ಇದು ಮನಸ್ಸೇ ಆಗಲ್ಲ ಆಗ್ಯದ್ರಿ ಇವತ್ತು ಯಾಕೋ ಏನೋ. ನೋಡ್ರಿ, ನಾ ಈಗ ವಾಪಸ್ಸಿಗೆ ಕ್ಲಾಸಿಗೆ ಹೊಂಟೀನಿ. ಏನು ಒಯ್ಯಲ್ಲಾಗೇನ್ರಿ ಸಾಮಾನುಗಳ್ನ, ಫೋನ್ ಒಂದೇ ತೊಗೊಂಡು ಹೊಲತ್ತೀನಿ ನೋಡ್ರಿ. ಯಾಕಂದ್ರೆ ರೇಣುದಿಗೆ hair spa ಮತ್ತು ವ್ಯಾಕ್ಸ್ ಮಾಡಿಸ್ಕೋದದ ಅಂತ ಬಾಲತ್ತ. ಅದಕ್ಕೆ ನಾ ಅಂದ ನೈಟ್ ತೊಗೊ ಬರ್ತೀನಿ ಅಂತಂದೀನಿ. ಬಂದೆ, ಮೈ ತೊಗೋತೀನಿ, ನೀರು ಬಂದ್ ಮಾಡಿಬಿಟ್ಟಿನಿ. ಈಗ ನಾ ಬಂದೀನಿ ಕ್ಲಾಸಿಗೆ. ಎಲ್ಲೋರ್ದು ಮೇಕಪ್ ನಡ್ದದ. ರೇಣು ಮ್ಯಾಮ್ ಅಲ್ಲಿ ಮಲ್ಕೊಂಡಾಳ. ಮ್ಯಾಮ್ मैम कितने बजे आए मैम? अच्छा, थक गई है, कुछ उड़वा दो। रेणु दी, आज तेरा होगा, तेरा होगा आज। आज देखना देखना कितनी मस्ती कर रही है, देख। जल्दी कर बहन।
भी कर सकते हैं।
मेकअप आर्टिस्ट हैं हम लोग, कुछ भी।
क्या बोला?
बोले हम लोग हम लोग
हाँ रेणु दी, क्या
हम्म।
टैलेंटेड हैं।
बोला?
थ्रेडिंग करने में लूज पाउडर यूज कर रहे हैं हम लोग।
अच्छा अच्छा,
बनाना पाउडर कर रहे हैं।
हम्म, बनाना है।
बनाना है।
बनाना पाउडर।
हम लोग टैलेंटेड लोग हैं, कभी भी इंस्टेंट में कुछ भी कर सकते हैं।
हाँ, कोर्स भी कर सकते हैं। और स्पेशली सुनो, नहीं, जो सक्षम भारती में सीख रहे हैं ना वो सारे एक्सपर्ट है।
जुगाड़ू जिसको कहते हैं, जिसको हिंदी में जुगाड़ू कहते हैं, जुगाड़ू इंसान है।
हाँ हाँ,
मोटर भरना है।
हम्म,
निकालना बस ऐसे भी बहुत है।
अभी आई नहीं, उसमें पानी नहीं आ रहा है यार।
रिक्शा से जाओगे आप लोग?
hair spa करना था Renu दी का।
हैं?
कहाँ पे?
रिक्शा से जाओगे?
अच्छा अभी चालू नहीं करवाए क्या फिर इसको?
रिक्शा से जाओगे? नहीं, पर मैम का तो हेड वॉश करवाया था।
हाँ वो तो करवाया था ना मैम ने तो।
है फिजा, पैदल जाओगे?
उनको पूछ के आने दो। अरे मैम के करने के बाद की है।
पता नहीं।
नहीं,
चलो लेके आए।
hair spa कैसे करते हैं और कस्टमर को कैसे हैंडल करते हैं मेरे से सीखना।
नहीं, किसी से लिए बना बनाने के लिए।
पहले बच्चे का वो कस्टमर वो कस्टमर पहले से हैंडल।
रेणु दी पता आपको कितने व्हाइट बाल हो रहे हैं?
हम्म, टचअप भी करवाना है बहुत सारा।
हम्म
टचअप करवाऊंगी और
इधर आगे ही नहीं है आपके।
हम्म, यही है चांद के, चांद के।
<laughs> चांद नहीं सितारे के भी है। चांद सितारे के पास सब जगह है आपके।
तभी तो लेके आया।
ये देखिए जियो तो फोकस कर
ये देख लो।
बहन आता है बहन, ऐसा मन इतनी भी बेइज्जती मत कर मेरी।
तुम्हारी तो बहन कर देगी।
लिखना पड़ेगा, लिखना पड़ेगा।
आज
ये ग्रुप में डालेगी जाके सीधा आज।
क्या
फाइव। सुबह सुबह मेरा फोन लग गया यार।
ನೋಡ್ರಿ ಈಗ ರೇಣುದೀಗ hair spa ಮಾಡಕತ್ತೀನಿ.
लग जान दे, क्या हो गया?
इतने देर से वीडियो बनाने वाला कोई नहीं था है ना हमारा, और अब देखो सब आ गए।
आधा भाई पता है ये तो कुछ भी नहीं थी। ब्लाउज पहनाओगे? ओ my God, कितना सुंदर है ये ब्लाउज।
जब जरूरत था तब कोई नहीं आए। हाँ?
अब तो जल्दी पहनेंगे।
ಅವಾಗ ಇಬ್ರು hair spa ಮಾಡೋ ಟೈಮ್ನಾಗ ಯಾರು ಇದ್ದಿದ್ದಿಲ್ಲ ನೋಡ್ರಿ, ಎಲ್ಲರೂ ಈಗ ಬಂದಾರ hair spa ಮಾಡುವಾಗ.
ए बंद करो, मैं ब्लाउज पहन रही हूँ। ये भी पेटीकोट।
अच्छा तुम ये नहीं करोगे फिर ब्लीच फेशियल नहीं करोगे?
हाँ करूंगी ना, करेंगे, पहले बंगाली साड़ी
तेरे पाउचिंग वो कहाँ गया फेशियल किट?
अच्छा साड़ी लाई हो,
पाउच।
भाई
देखो
एक ही साड़ी रखो उसी पर ट्राई करते रहो, बाद में दूसरी दूसरी लाना।
शीशे में आ रही हूँ क्या मैं?
क्यों उठा के लाती है?
नहीं अब तो फिर आ, ये अब बंगाली साड़ी तो बस रह गया है।
बाकी हो गई है।
मैं ये नहीं बोल रही, सिंपल सी एक ले आना, उसी को डेली डेली लेके आना, वही पहनाना, उसी पे प्रैक्टिस करना, ये बोल रही हूँ।
ओके
रोज अलग अलग नहीं लेके आना,
अच्छा ये वीडियो बना रहा है, ठीक है।
ओके।
खराब नहीं होगा फिर।
हाँ गंदी हो जाएगी, धोने में मेहनत लगेगी।
फिर और क्या।
पहन पहन के रेडी होके दिखाना है।
ನೋಡ್ರಿ ಈಗ hair spa ಮಾಡ್ಲಕತ್ತೀವಿ. ಆಲ್ರೆಡಿ ಮಾಡೀನಿ ಈಗ ಮಸಾಜ್. तुम ऐसे बैठो उधर।
ये खोलो ना, धोना है, नहीं भूल जाऊंगी।
हाँ चलो तुम खोलो, मैं अपने आप कर दूँगी।
ये थोड़ा सा पल्लू और टाइट होता है ना तो थोड़ा सा लूज होता है। ये ना कुछ वैसी साड़ी होती है उसकी, तो इसको हम टक कर देते हैं ऐसा।
पर ये सॉफ्ट कपड़े की भी तो नहीं होती मैम, इनकी इनका अलग ही कपड़ा होता है।
नहीं सॉफ्ट नहीं होता है, सॉफ्ट बट ये कुछ ज़्यादा टाइट है।
ಈಗ ಮಸಾಜ್ ಮಾಡಕತ್ತೀನಿ ನೋಡ್ರಿ.
किसी और साड़ी में बांधूंगी तो ये बहुत अच्छा बंधेगा। ये ऐसी लुक आती है इसकी, बहुत प्यारा लगता है पहनने में। हम सबने
लेकिन इस साड़ी में प्लेटें दिखती नहीं है ना।
आपको कैसा लगा रेणु दी hair spa करवा के?
दिखती है, दिखती है, दिखती है।
सच बोलना, अच्छा लग रहा है?
ये वीडियो देखा हुआ है ना बंगाली की,
कितना पैसा देगी इससे मेरे को?
साड़ी की लेंथ।
मतलब
पूरा पैसा है हाफ पैसे? पूरा बनाए ना? Very good.
Sari की लेंथ भी कई साड़ियों की छोटी होती है मैम।
ಇಲ್ಲಿ ಅನ್ನ ಇಟ್ಟಳ.
ಚಿತ್ರಾನ್ನ ಮಾಡತ್ತೀನಿ, ಅದಕ್ಕೋಸ್ಕರ ಅಕ್ಕಿ ತೊಣಿನಿ, ಉಳ್ಳಾಗಡ್ಡಿ, ಟಮಾಟ, ಮೆಣಸಿನ್ಕಾಯಿ, ಪುದೀನ, ಆಲೂಗಡ್ಡಿ, ಗಜ್ರಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ವಿತ್ ಕೊತ್ತಂಬರಿ. ಈಗ ನಾ ಹಾಕ್ಲತ್ತೀನಿ ಇದ್ರಾಗ ಈಗ ಮೆಣಸಿನ್ಕಾಯಿ ಮತ್ತು ಉಳ್ಳಾಗಡ್ಡಿ.
ಮತ್ತೆ ಇಲ್ಲಿ ಅನ್ನ
ನೋಡ್ರಿ, ನಾ ಇದ್ರಾಗ ಆಲೂಗಡ್ಡಿ, ಮೆಣಸಿನ್ಕಾಯಿ ಮತ್ತಂದ್ರ ನೋಡ್ರಿ ಇಲ್ಲಿ ಉಳ್ಳಾಗಡ್ಡಿದು ಎಲ್ಲ ಹಾಕೇಸೇನ್ರ ಎಲ್ಲ ಏನಂತಾರ ಮಸಾಲೆಗಳೆಲ್ಲ ಹಾಕಿ ನೋಡ್ರಿ. ನಾ ಇದ್ರಾಗ ದಾಲ್ಚಿನ್ನಿ ಹಾಕೇನ್ರಿ, ಮತ್ತಂದ್ರ ನೋಡ್ರಿ ಇದು ಎಲಿ ಹಾಕಿನಿ, ಎಲ್ಲ ಹಾಕೇಸಿಂದ್ರ ಚಂದನತ್ತ ನೋಡ್ರಿ ಫ್ರೈ ಮಾಡ್ಕೊಲತ್ತೀನಿ. ಪುದೀನನು ಹಾಕಿನಿ. ಈಗ ಇದ್ರಾಗ ನಾನು ಇದ್ರಾಗ ಟಮಾಟೆ ಮತ್ತಂದ್ರ ಇದ್ರಾಗ ನೋಡಿ ಉಪ್ಪು, ಅರಿಶಿಣ ಮತ್ತ ಸ್ವಲ್ಪ ಸ್ವಲ್ಪ ಪುಡಿ ಖಾರ ಹಾಕಿನಿ ಟೇಸ್ಟಿಗಂತ ಹಾಕಿನಿ.
ಚಿಕನ್ ಸಮೋಸ ಹಾಕಿಲ್ಲ.
ಧನಿಯಾ ಪೌಡರ್ನು ಹಾಕಿನಿ ನೋಡ್ರಿ ಫ್ರೆಂಡ್ಸ್. ಇದಕ್ಕೆ ಈಗ ಏನ್ ಮಾಡ್ತೀನಿ, ಇದ್ರಾಗ ಈಗ ಹಾಕೊಂಬಿದ್ ಗಜ್ರಿ.
ಗಾಯ್ಸ್, ಮಮ್ಮಿಗೆ ಇಲ್ಲಿ ಬಂಡ್ ಬಾಂಡೆ ತಿಕ್ಕಲತ್ತಳ.
ಹ್ಮ್ ಭಾಂಡ್ಯದೇನ್ ಕೇಳೇಬೇಡ್ರಿ ಈಗ. ಇಲ್ಲ ನೋಡಿ, ಅವು ಸವ
ಓ ಯವ್ವ
ಅನ್ನ ಇಟ್ಬಿಟ್ಟಿನಿ ಫ್ರೆಂಡ್ಸ್, ಚಿತ್ರಾನ್ನಕ್ಕೆ ಇಟ್ಟಿನಿ. ಸರ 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 ಈ ಭಾಂಡೆ ತೊಳೆದು ಇವ್ರಿಗೆ ಊಟ ಮಾಡಿಸಿ, ಇವ್ರಿಗೆ ಮಂಗಿಸಿ ಆಮ್ಯಾಗ ಸ್ನಾನ ಮಾಡ್ತೀನಿ. ಇನ್ನು ಅವನು ತಲೆ ಖರಾಬ್ ಆಗ್ಲತ್ತದ ನನಗೆ. ಮತ್ತಿನ್ನ ರೇಣು ದೀದಿ ಫೋನ್ ಮಾಡ್ತೀನಿ, ನಾ ಬಂದಿರ್ ಬರ್ತೀನಿ, ಇಲ್ಲಾಂದ್ರೆ ಇಲ್ಲಂದ್ರೆ. ಯಾಕಂದ್ರೆ ಆಕಿ ವ್ಯಾಕ್ಸ್ ಮಾಡ್ಸೋದದ ಅಂದ, ಆಕಿ ಹೊಲತ ಮದ್ವಿಗಿ. ಮಿಕ್ಕೋ ನಮ್ಮ ಮಿಕ್ಕೂರ ಕೆಟ್ಟ ಚಾವು ಆಗ್ಯಾನ ನೋಡ್ರಿ ಈಗ.
ಆಯ್ತು ಆಯ್ತು ಆಯ್ತು.
ನೋಡ್ರಿ, ಪಾರ್ಸಲ್ ಬಂದದ ಮಮ್ಮಿದು.
Open box delivery in ten in ten minutes.
ಹ್ಮ್ ಈ ಕಡೆ ಬಾ, ಈ ಕಡೆ ಬಾ. ಅದೇನೋ ಇಟ್ಟತನ ಆತದ ನೋಡ.
ಫಸ್ಟ್ ಅದು ಏನೋ ಸ್ಟ್ರೇಟ್ನರ ಏನೋ ಕ್ರೀಂಪಿಂಗ್ ಮಷಿನ್ ಬಂದದ.
ಕೇಳು ಒಂದ್ಸತಿ, ಒಂದ್ಸತಿ
ಕರ್ಲ್ಸ್ ಮಷೀನ್ ಅದ ಅದು.
ಇವನ್ ಅಲ್ಲಲ್ಲಲ್ಲ ಬಾಗ್ ಬಂದಿಲ್ಲ.
ಕೇಳು, ಕೇಳಲ್ಲ.
ಏಯ್, ಮೂರು ಪಾರ್ಸಲ್ ಅವ, ಮೂರು ಬೇರೆ ಬೇರೆ ಬರ್ತವೆ.
ಅದ್ರಾಗ ನೋಡ ಫೋನ್ ಹಂಗೆ ಮಾಡ್ತೀನಿ ನಿಂದರು.
ಇದು ಒಂದು ಬಂದ, ಎರಡು ಉಳ್ದು.
दोनों तो साथ में किया था ऑर्डर ಅಂತ ಟೈಮ್ ಆಲತ್ತದ. ಇಲ್ಲಿ ನೋಡಿ ಕಲ್ಸ್ ಆಲತ್ತ ಈಗ. लेकिन इस कपड़े पे जल्दी दिख नहीं रही है भी काला, बाल भी काले.
हो तो रहा।
हाँ, अब दिख रहा है देखो. हम्म बड़े बड़े अच्छे हो रहे हैं ना. मैम का ऐसा वाला ही तो था, किसी जो कोई उठा के लेके गया, मैम बोल नहीं रही थी. देखो तो अब हो रही है वैक्स रेणु दी का. और रेणु दी, आपको hair spa कैसा लगा मेरे हाथ का?
बहुत अच्छा लगा, बहुत अच्छे हो गए बाल,
<laughs> सच में
शाइनिंग शाइनिंग वाले।
अच्छा लग रहा था ना? अब मैं सोचूं होम सर्विस वगैरह भी दिया करूँ करके, है ना? जब इतना इन्वेस्ट किया ही है.
हम्म और क्या, कुछ तो करो, कुछ तो करो। उल्टा पट्टी लगाइए।
नहीं नहीं, देख के लगाइए, देखो इधर से दिख रहा है आपको.
तो अभी आंटी चली गई थी, तो आंटी और मैं सारा सामान सेट करें।
ठंड कैसी है भाई? ठंड कैसी है?
मज़ेदार। आंटी और मैं करेंगे सारा सामान सेट।
हम्म
इतना सारा सामान है देखो।
Renu दी का वैक्स हो गया तो वो चले गए, उनके घर से फ़ोन आया और मैंने वीडियो एडिट किया.
हम्म
ನಾನು ನೋಡ್ರಿ ವಿಡಿಯೋ ಎಡಿಟ್ ಮಾಡಿ ಪಬ್ಲಿಷ್ನು ಮಾಡಿಬಿಟ್ಟಿನಿ ನೋಡ್ರಿ ಫ್ರೆಂಡ್ಸ. ಇಷ್ಟೊತ್ತನ ಐತಿ ನೋಡ್ರಿ, ಇಷ್ಟು ಕೆಲಸ
मैंने आंटी को हल्का सा ब्लश लगाया, दिखा?
ದಿಕ್ಕ ದಿಕ್ಕ.
देखो कितने सारे आईलाइनर है, कलर अलग है ना, अलग अलग, ब्लू भी है।
ನೋಡ್ರಿ, ಈಗ ಚಪಾತಿ ಹಿಟ್ಟು ನಾದ್ಲತ್ತೀನಿ, ಸಕ್ರೆ ತರ್ಸೀನಿ, ಮತ್ತಂದ್ರೆ ಒಂದು ಹಾಲಿನ ಪ್ಯಾಕೆಟ್ ತರ್ಸೀನಿ ಮಿಕ್ಕಣನ್ ಕೈ ನಿಂತ. ಅದ್ರ ಪಲ್ಯ ಏನು ಮಾಡ್ಬೇಕು ಅನ್ನೋದು ಒಂದು ದೊಡ್ಡ ಹೆಡ್ಡಾಗ ಒಂದು ದೊಡ್ಡ ಟೆನ್ಷನ್ ಆಗ್ಯದ ನೋಡ್ರಿ ನನಗೆ ರೀ. ಅಂತಂದ್ರೆ ಫ್ರಿಜ್ ಒಂದು ಬಂದೈತ್ರಿ ವಾಪಸ್, ನಮಗೆ ತಲೆ ಖರಾಬ ಸಲ ಇತ್ತ ದಿಮಾಗ್ ಖರಾಬ್ हो रहा है फ्रिज के चक्कर में मेरा.
ಮಮ್ಮಿ, ಇದೇನು ಮಾಡತ್ತೆ?
ಈ ಕಟ್ ಮಾಡು.
ಮಮ್ಮಿ ನೋಡ್ಗೈತೆ, ಮಮ್ಮಿಗೆ ಇಲ್ಲಿ ಕಾಫಿ ಮಾಡ್ತಾಳ.
ಹ್ಞೂ ಕಾಫಿ ನಡ್ದದ ನೋಡ್ರಿ ಫ್ರೆಂಡ್ಸ. ಚಿಕ್ಕಣಗ ತಲೆ ಬ್ಯಾನಿ ಅಲ್ಲತ್ತದಂತ ಮಮ್ಮಿ ನನಗೆ ಕಾಫಿ ಮಾಡ್ಕೊಡು ಮಮ್ಮಿ ಅಂದನ. ಅದಕ್ಕೆ ಸಾಬೂನ್ ಸಲುವಾಗಿ ಕಾಫಿ ಮಾಡಕತ್ತೀನಿ. ಸಕ್ರಿ ಆಗ್ಯದ ಖಾಲಿ, ಅದಕ್ಕೋಸ್ಕರ ತರ್ಸಿನಿಗೆ ಸಕ್ಕರೆ. ಈಗ ಕುಡಿಯೋ ಎದ್ ನಿಂದ್ರು.
हम्म
ಅದು ನಿಂದು, ಇದು ನೀ ಇವನ್ ಮಿಕ್ಕಣ್ಣಂದದ ಮಿಕ್ಕ, ಇದು ನಿಂದು, ಇದು ಅಣ್ಣಂದದ ನೋಡು.
मेरी स्ट्रांग बनाई है नॉर्मल है?
ಮನಾ ಸ್ಟ್ರಾಂಗ್ ಮಾಡೀನಿ. ಇದು ಶಿವನ್ಯಾಗ ಕೊಡ್ತೀನಿ, ಇದು ಕುಡಿ.
पक्का।
ನಾವು ಮೂರು ಜನ ಕಲ್ತ್ ಕಾಫಿ ಕುಡ್ಲಿತ್ತೀವಿ. ಭಾಬಿ ಅಂದಾರ ಬ್ರೆಡ್ ಪಕೋಡ ವಿತ್ ಆನಿಯನ್ ಪಕೋಡ ತೊಗೊಂಡ್ ಬಂದು ಕೊಟ್ಟಾರ ನೋಡ್ರಿ.
ಅನಿಯನ್
ಹಾಂ, ಉಳ್ಳಾಗಡ್ಡಿ ಪಕೋಡ ಪ್ಲಸ್ ಬ್ರೆಡ್ ಪಕೋಡ ಬರ್ತೀವಿ ನಮ್ಮ ಫುಲ್ ಪಾರ್ಟಿ.
ಆನಿಯನ್ ಅನಿಯನ್. ಅಬೇ ಅಬೇ ಅಬೇ, ಆರಾಮ್ ಸರಿ. ಫ್ರೆಂಡ್ಸ್, ನಾವು ಕಾಫಿ ಕುಡೋದಕ್ಕೆ ಕೂತ್ ಕೂತ್ ಕೂತೀವಿ. ಮಮ್ಮಿಯಲ್ಲಿ ಬಾಂಡೆ ತೊಳಿತಾಳೆ ನೋಡ್ರಿ.
ಹಾಲು ಕಾಸಕ್ಕೆ ಇಟ್ಬಿಟ್ಟಿನಿ. ಈ ಕಡೆ ಅಂದ್ರೆ ರೈಸ್ ಗರಂ ಮಾಡಕತ್ತೀನಿ, ಪ್ಲಸ್ ಚಪಾತಿ ಹಿಟ್ಟನು ನಾದಿಟ್ಟಿನಿ. ಜೊತೆ ಜೊತೆ ನೋಡ್ರಿ ಇಷ್ಟು ಭಾಂಡೆ ತೊಳೆದು ಚಂದ ಸಿಂಕ್ ತೊಳೆದು ಎಲ್ಲ ಮಾಡಿ ಶಿಸ್ತು ಇಟ್ಬಿಟ್ಟಿನಿ ನೋಡಿ. ಈಗ ಇವೆರಡು ಗರಂ ಆಗಲಿ. ಇವರಿಬ್ರು ಏನು ನಡ್ಸ್ಯಾರ ನೋಡಮ್ ಬರ್ರಿ.
ಹ್ಞೂ
ಆಯ್ತು ನನ್ನ ಕೆಲಸ.
ಆಯ್ತು ನಿಂದು ಕೆಲಸ.
ಹ್ಞೂ.
ಮಿಕ್ಕ ನಿಂದು? ಹಾಂ, ಇನ್ನೂ ಆಗಿಲ್ಲ? ಹಾಂ, ಮಾಡಿ ಮಾಡಿ.
ನೋಡಿ ಫ್ರೆಂಡ್ಸ್, ನನ್ ಓದೋದಾಗದ, ಇವಂದು ಭೀ ಆಗದ. ನಾ ಮತ್ತು ಮಮ್ಮಿ ಕಲ್ತ್ಕೆ ಏನು ಸೋಸ್ಲತ್ತೀವಿ?
ಮೆಂತಿ ಪಲ್ಯ.
ಮೆಂತಿ ಪಲ್ಯ.
ಭಾಳ ಅವರಿ ಅವನಿಗೆ ತೆಳಗೆ ಕುಂದ್ರದಾಗಲ್ಲ ಅಂತ ಅದಕ್ಕೆ ಅವ್ನ ಬಲ್ಲೆ ಬಂದು ನಾ ಕೂತು ಬಿಟ್ಟೀನಿ ಈಗ.
ನೋಡಿ ಫ್ರೆಂಡ್ಸ್, ಮೆಂತಿ ಪಲ್ಯ ಅದ, ಎಷ್ಟು ಚಂದ, ಖತರ್ನಾಕ್. ಇಲ್ಲ ಅರ್ಧ ಅದ.
ಹ್ಞೂ ಇದು ಮಸ್ತ್ ಏಕ್ದಮ್ ತಾಜಾ ತಾಜಾ. ನಮ್ಮದು ಫ್ರಿಜ್ ಕಟ್ ಕಟ್ ಅವಾಜ್ ಹೊಂಟದ, ಬಟ್ ಅದಕ್ಕೆ ಏನಾರತ್ತದ ಗೊತ್ತಾಗಲ್ಲ ಅದು. ಇದು ಖರಾಬ್ ಅದ.
ಮಮ್ಮಿಗೆ ಇಲ್ಲಿ ಇದು ಮಮ್ಮಿ ಇದು ಏನು ಸೋಸ್ಲತ್ತಿ?
ಸೊಪ್ಸಿ ಪಲ್ಯ.
ಹಾಂ, ಸಬ್ಸಿ ಪಲ್ಯ ಸೋಸ್ಲತ್ರ ಮಮ್ಮಿ.
ಸೊಪ್ಸಿ ಪಲ್ಯ, <laughs> ಮೆಂತಿ ಪಲ್ಯ.
ಆ ಸಾರಿ ಸಾರಿ, ಮೆಂತಿ ಪಲ್ಯ. ಕನ್ಫ್ಯೂಸ್ ಮಾಡ್ತೇನೆ ನೋಡ್ರಿ.
ಸೋಸ್ತೀನಿ ಮಮ್ಮಿ ಅಂತ ಕೇಸಿಂದ್ರ ಅವ್ನ ಕೈ ಜಿಬಿ ಜಿಬಿ ಹತ್ಲತ್ತದಂತ್ರಿ, ಮಣ್ ಮಣ್ ಹತ್ಲತ್ತದಂತ.
ಆ, ಇದು ಒಂದು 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 ನಂದಿಲ್ಲ, ಇದೊಂದು.
ಹಾಳು ಹೋದನ್ರಿ. ಅದೇ ಹೊಲದಾಗ ಹೆಂಗ್ ದುಡಿತಾರ, ಹೊಲದಾಗ ಕೈ ಕೆಸರಾದ್ರೆ ಬಾಯಿ ಕೆಸರಾದ ನಮ್ ಕನ್ನಡ ಗಾದಿ ಮಾತದ. ಹೊಡಿತಣ ಹೇಳ್ತೀನಿ, ಬರೇ ಹೇಸ್ಕೋತಾನ್ರಿ, ಬರೇ ಹೇಸ್ಕೋತಾನ್ರಿ ಎಲ್ಲದಕ್ಕ.
मम्मा, ऑलमोस्ट किया मैंने.
ನೀ ಮಾಡಿ ಬಡಗಿ ತೊಗೊಂಬನ್ನಿ, ಬಡಗಿ ತೊಗೊಂಬನ್ನಿ, ಹೊಡೆ ನೀ ಹೊಡೆ ತೊಗೊಂಬನ್ನಿ, ಬಡಗಿ ಬೆಳ್ಳುಳ್ಳಿಗೆ ತೊಗೊಂಬನ್ನಿ, ಭಾರಿ ಬೇಡ, ಬೆಳ್ಳುಳ್ಳಿಗೆ ತೊಗೊಂಬನ್ನಿ.
ಬಡಗಿ ಇಲ್ಲ. ಬಡಗಿ ಇಲ್ಲ, ಬಾರ್ಗಿ ಅದ. ಬಾರ್ಗಿ ಅದ.
ಬಾರಿಗೆ ಅದ, ಬಾರಿಗೆ ಅದ.
ಊ ಹೇ.
ನೋಡ್ರಿ ಫ್ರೆಂಡ್ಸ, ಈಗ ಮಸ್ತ್ ಅನ್ನತ್ತ ನೋಡ್ರಿ. ಈಗ ಮೆಂತಿ ಪಲ್ಯ ಸೋಸಿ ನೋಡ್ರಿ, ನಾ ಇಷ್ಟು ಮೆಂತಿ ಪಲ್ಯ ಸೋಸಿನಿ. ಸೊ ಚಪಾತಿ ಹಿಟ್ಟು ನಾದಿದ ಮೆಂತಿ ಪಲ್ಯ ಮಾಡ್ಬೇಕಂದ, ಬಟ್ ಅವ್ರ ಪಪ್ಪ ನೋಡ್ರಿ ಹೊರಗೆ ಊಟ ಮಾಡಿ ಹೊಂಟಾರಂತ, ಆಫೀಸ್ನಾಗ ಪಾರ್ಟಿ ಅದಂತ. ಇವ್ರು ಕಾಫಿ ಕುಡಿದ್ರ, ಬ್ರೆಡ್ ಪಕೋಡ ಮತ್ತಂದ್ರೆ ಬಜ್ಜಿ ತಿಂದಾರ. ಇನ್ನ ರೈಸ್ ಅದ ರೀ, ಅದಕ್ಕೆ ರೈಸ್ನ ಹೆಂಗನ ಗರಂ ಮಾಡಿಬಿಟ್ಟಿನಿ. ಅವರೆಲ್ಲ ಮಮ್ಮಿ ನಮ್ಮ ಕೆಲೆ ಉಣೋದಾಗಲತ್ತ. ನನಗೂ ಹಸು ಇಲ್ರಿ ಫ್ರೆಂಡ್ಸ್, ಅದೇ ತಿಂದಿನಿ, ನನಗೂ ಒಲ್ಲ ಅನಿಸ್ಲತ್ತದ. ಇಲ್ಲ ಒಂಬತ್ತಕ್ಕೆ ತಿಂದೀವ್ರಿ ನಾವು ತಿನ್ನೋದು. ಸೊ ನೋಡ್ರಿ ಫ್ರೆಂಡ್ಸ್, ಈಗ ನಾ ಏನೂ ಮಾಡಲ್ಲ, ಹಸು ಆಯ್ತದ, ಅನ್ನ ಉಂಡ್ರಪ್ಪ ಅಂತಂದು ಅವ್ರು ವಲ್ಲತ್ತ. ಸೊ I hope ನಿಮ್ಮ ವಿಡಿಯೋ ಇಷ್ಟ ಆಯ್ತಂದ್ರೆ ವಿಡಿಯೋಗೆ like, share, Subscribe ಮಾಡೋದು ಮರಿಬೇಡ್ರಿ.
Chimpanzini bananini.
ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಈಗಿನ ಎಂಡ್ ಮಾಡ್ತೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮರು ಅನ್ಕೊಂಡು ಬದಾಗೊಳಮ್ರಿ. ನಾಲ್ಕು ದಿನ ಜೀವನ ಅದ. ಸೊ ನಾವು ನಿಮ್ಮವ್ರು, ನೀವು ನಮ್ಮವ್ರು ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡ್ತೀನಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರು ಒಳ್ಳೇದು ಮಾಡಿ.